ಮಂಜುನಾಥ್ ಸೊನ್ನದ ಅಂತೇಳ್ರಿ, ಹುಬ್ಬಳ್ಳಿ ರೀ, ಹುಬ್ಬಳ್ಳಿ.
ಯಾವ ಹುಬ್ಬಳ್ಳಿ. ಸೊ ಈ ಸಿದ್ಧಾರೂಢ ಜಾತ್ರೆಯಲ್ಲಿ ಅನ್ನ ಸಂತರ್ಪಣೆ ಮಾಡ್ತಾ ಇದ್ದಾರೆ ಸರ್, ಎಷ್ಟು ವರ್ಷ ಮಾಡ್ತಾ
ನಾವು ವರ್ಷ ನಾವು ಈಗ ಸತತವಾಗಿ ಒಂದು ಹತ್ತು ಹನ್ನೆರಡು ವರ್ಷ ಆಯ್ತು ರೀ.
ಅನ್ನ ಸಂತರ್ಪಣೆ
ವರ್ಷನೂ ನಮ್ಮ ಕೈಲಿ ಆದಷ್ಟು ಸೇವೆ ಮಾಡ್ತೀವಿ.
ಸೇವೆ ಮಾಡ್ತಾ ಈ ಸಿದ್ಧಾರೂಢ ಅಜ್ಜನ ಜಾತ್ರೆ ಬಗ್ಗೆ ಹೇಳೋದ ಸರ್?
ಹಾಂ, ಸಿದ್ಧಾರೂಢಜ್ಜನ ಜಾತ್ರೆ ಬಗ್ಗೆ ಹೇಳೋದಾದ್ರೆ ಸಿದ್ಧಾರೂಢಜ್ಜ ನಮ್ಮದವ್ರಿಗೆ ಯಾರಿಗೂ ಕೈ ಬಿಟ್ಟಿಲ್ಲ ರೀ, ಬಿಡೋಂಗೂ ಇಲ್ಲ. ಎಲ್ಲೆಲ್ಲೋ ನಾಲ್ಕುನೂರು ಐದುನೂರು ಕಿಲೋಮೀಟ್ರ್ಲಿಂತ ನಡ್ಕೊಂತ ಬರ್ತಾರೆ. ಆಮ್ಯಾಗ ನಮ್ಮ ಪ್ರಭುಣ್ಣ ಹಿರೇಕೆರೂರವರು ನಮ್ಗೆ ಭಾಳ ಸಪೋರ್ಟ್ ಮಾಡ್ತಾರೆ. ಆಮ್ಯಾಗ ನಮ್ಮ ಚಿತ್ರದುರ್ಗ ಶಾಸಕರ ಕೆ ಸಿ ವೀರೇಂದ್ರ ಪಪ್ಪಣ್ಣಾರ ಅವರು ನಮಗೆ ಭಾಳ ಇದನ್ನು ಮಾಡ್ತಾರೆ. ಆಮ್ಯಾಗ ಹಂಗೆ ನಮ್ಮ ಕೋಲಾರ ಜಿಲ್ಲೆ ಮುಳಬಾಗಲ್ ತಾಲೂಕ್ದವ್ರು ಸಮೃದ್ಧಿ ಮಂಜುನಾಥ್ ಅಂತೇಳಿ ಅವರು ನಮ್ಗೆ ಭಾಳ ಪ್ರೋತ್ಸಾಹ ಮಾಡ್ತಾರೆ. ವರ್ಷ ದಾನ ಧರ್ಮ ಮಾಡ್ರಿಪ್ಪ, ಪುಣ್ಯ ಬರ್ತೈತೆ ಅಂತ ಹೇಳ್ತಾರೆ. ಹಿಂಗಾಗಿ ನಮ್ಮ ಕೈಲಿ ಆದಷ್ಟು ಸೇವಾ ನಾವು ಮಾಡ್ಕೊತಿರ್ತೀವಿ ರೀ ವರ್ಷನ.
ಈಗ ಐದು ದಿನಗಳು ಮಾಡ್ತೀರಾ, ಮೂರು ದಿನ ಸರ್?
ಇಲ್ಲ, ಈಗ ನಮ್ಮ ಕೈಲಿ ಈಗ ಫಸ್ಟ್ ದಿನ ಮಾಡ್ತೀವಿ ರೀ, ನಾಳೆ ಹಂಗೇನ್ರಿ ಇತ್ತಂದ್ರೆ ಮತ್ತೆ ನಾಳೆ ಮಾಡ್ತೀವಿ, ಒಟ್ಟು ಮಾಡ್ಕೊತಿರ್ತೀವಿ.
ಈ ಜಾತ್ರೆಗಳಲ್ಲಿ ಈ ತರ ಜಾತ್ರೆಗಳ ಜನಸಾಗರ ನೋಡಿ, ಜೊತೆಗೆ ಸರ್ವಧರ್ಮಗಳು ಎಲ್ಲಾ ತರ ಜಾತ್ರೆಗಳು ಬಂದು ಇಲ್ಲಿ ಕೂಡೋದಾಗ್ಲಿ, ಅನ್ನ ಸಂತರ್ಪಣೆ ಮಾಡೋದಾಗ್ಲಿ, ಇವೆಲ್ಲ ನೋಡಿದಾಗ ಏನು ಅನ್ಸುತ್ತೆ ಸರ್?
ಇಲ್ಲ, ಈ ಸಿದ್ಧಾರೂಢಜ್ಜಿಗೆ ಜಾತಿ ಧರ್ಮನೇ ಇಲ್ರಿ. ಸಿದ್ಧಾರೂಢಜ್ಜ ಯಾರು ಬರ್ತಾರೆ ಕೈ ಬೀಸಿ ಎಲ್ಲರಿಗೂ ತೋತಾರೆ ಒಳಗೆ, ಯಾರಿಗೂ ಬರೋರ್ಗೂ ಬೇಡ ಅನ್ನೋದಿಲ್ಲ. ಆದಷ್ಟು ನನ್ನ ಕೈಲಿ ಎಷ್ಟು ಹಾಕಿದಷ್ಟು ಸೇವೆ ಮಾಡಿಸ್ಕೋತಾರೆ ರೀ ಸಿದ್ಧಾರೂಢಜ್ಜ. ನಾವು ಅಂತಲ್ಲ, ಇಲ್ಲಿ ಪ್ರತಿಯೊಂದು ಕಡೆ ಹೋದ್ರು ನೀವು ಎಲ್ಲಿ ಹೋದ್ರು ಅನ್ನ ಸೇವೆ ಇದ್ದೇ ಇರ್ತೈತಿ. ಒಬ್ರು ಅನ್ನ ನೀಡ್ತಾರೆ, ನೀರು ನೀಡ್ತಾರೆ, ಎಲ್ಲನೂ ಮಾಡ್ತಾರೆ. ಇಲ್ಲಿ ಬಂದವ್ರು ಯಾರೂ ಉಪವಾಸ ಹೋಗೋದಿಲ್ಲ. ಇಲ್ಲಿ ದುಡ್ಡು ಹಿಡ್ಕೊಂಡು ಬರ್ಬೇಕಂತ ಏನಿಲ್ಲ. ಸಿದ್ಧಾರೂಢಜ್ಜನ ಮಠಕ್ಕೆ ಬಂದ್ರೆ ಹಂಗೆ ಬಂದ್ರೆ ಹೊಟ್ಟೆ ತುಂಬ ಊಟ ಮಾಡೋಕಾರ, ಹೊಟ್ಟೆ ತುಂಬ ಊಟ ಮಾಡಿ ಮಕ್ಳ ಮರಿಗೂ ಊಟ ಮಾಡಿಸ್ಕೊಂಡು ಕರ್ಕೊಂಡು ಹೋಗ್ತಾರೆ ಸಿದ್ಧಾರೂಢಜ್ಜನ ಆಶೀರ್ವಾದ ತೊಗೊಂಡು. ಇಲ್ಲಿ ಬಂದವ್ರು ಯಾವತ್ತೂ ಸಿದ್ಧಾರೂಢಜ್ಜ ಖಾಲಿ ಕೈಲೇ ಕಳ್ಸಂಗ ಇಲ್ಲ. ಅದು ಇದನ್ನ ಇತಿಹಾಸನೇ ಇಲ್ರಿ ಕಳ್ಸೋದಿಲ್ಲ.
ಸರ್, ಈ ಅನ್ನ ಸಂಸ್ಕರಣೆ ಮಾಡ್ಲಿ ಮಾಡ್ತಾ ಇದ್ರಲ್ಲ, ಅದಕ್ಕೆ ಪ್ರೇರಣೆ ಏನ್ ಸರ್? ನಿಮ್ ಪ್ರೇರಣಾ ಶಕ್ತಿ ಯಾವ ಸರ್?
ನಮ್ಗೆ ಏನ್ರಿಪ್ಪ ಅಂತಂದ್ರೆ ನಾ ನಾಲ್ಕು ಮಂದಿ ಊಟ ಮಾಡಿದವ್ರು ನನಸಾರಲ್ಲ, ನನಸು ಆಟೋಸ್ದವ್ರಿಗೆ ಊಟ ಹಾಕಿದ್ರೆ ಅದಕ್ಕಿಂತ ಮತ್ತು ಶ್ರೇಷ್ಠವಾಗಿದ್ದ ಯಾವುದಲ್ಲ ಅಲ್ರಿ.
ಹತ್ತವ್ರಿಗೆ ಊಟ ಹಾಕೋದು
ಈಗ ಯಾರು ಏನೇನೋ ಮಾಡ್ತಿರ್ತಾರೆ, ನಮ್ಮ ಕೈಲಿ ಆದಷ್ಟು ಸೇವೆ ನಾವು ಮಾಡೋದು. ಹಳ್ಳ ಸೇವೆ ಅಂತಾರೆ, ನಾವು ಮಾಡೋದು ಏನೂ ಅಲ್ಲ, ಹಾಂ ಒಂದಿಷ್ಟು ಅಲ್ಲ, ಅಷ್ಟು ಜನ ಮಾಡ್ತಾರೆ ಇಲ್ಲಿ. ಇಡೀ ಹುಬ್ಳಿ ಧಾರವಾಡದಾಗ ಎಲ್ಲ ಕಡೆ ಸಿದ್ಧಾರೂಢಜ್ಜನ ಅನ್ನ ಸಂತರ್ಪಣೆ ಎಲ್ಲರಿಗೂ.
ಇಡೀ ಉತ್ತರ karnataka ದಾಗ ಎಲ್ಲ ಜನಸಾಗರ ಸೇರೋದಂದ್ರೆ ಇದು ಮಟ್ಟ ಬಿಟ್ರೆ ಇದೊಂದು ಸಿದ್ಧಾರೂಢ ಜಾತ್ರೆ
ಇದು ಬಿಟ್ಟರೆ ಅಲ್ರಿ, ನಮ್ಮ ತಿಳುವಳಿಕೆ ಪ್ರಕಾರ ಇಲ್ಲಿ ಸೇರಿದಂಗೆ ಎಲ್ಲಿ ಸೇರೋದಿಲ್ಲ ಅಂತ. ಯಾಕಂದ್ರೆ ಹತ್ತು ಹನ್ನೆರಡು ದಿವಸ ಜನ ಇದ್ದೇ ಇರ್ತಾರೆ ಇಲ್ಲಿ.
ಜನಸಾಗರ.
ಹಾಂ, ಜನಸಾಗರ ಹತ್ತು ಹನ್ನೆರಡು ದಿನ ಇಲ್ಲಿ ಇದ್ದೇ ಇರ್ತಾರೆ, ಒಂದು ದಿವಸ ಯಾರೂ ತಪ್ಪಿಸೋದಿಲ್ಲ ಇಲ್ಲಿ. ಈಗ ಅಂತಲ್ರಿ, ರಾತ್ರಿಲಿಂತ್ರನು ಇಲ್ಲೇ ಮಕ್ಕಳು, ದೊಡ್ಡ ಮಕ್ಕಳು, ಚಿಕ್ಕೋರು, ಹೆಣ್ಮಕ್ಳು, ತಾಯಿ ತಂದೆ ಎಲ್ಲರೂ ಬಂದು ಉಪವಾಸ ಇದ್ದು ಬೆಳಗ್ಗೆ ಎದ್ದು ಇಲ್ಲಿ ಊಟ ಮಾಡ್ತಾರೆ, ಊಟ ಮಾಡ್ಕೊಂಡು ಹೋಗ್ತಾರೆ.
ಧನ್ಯವಾದ. ಸತತ ಏಳನೇ ವರ್ಷ ಮಂಜುನಾಥ್ ಸಣ್ಣವರು ಕುಟುಂಬದಿಂದ ಹಾಗೂ ಕೆಲವು ಗಣ್ಯ ವ್ಯಕ್ತಿಯರು ಸಪೋರ್ಟ್ನಿಂದ ಅನ್ನ ಸಂತರ್ಪಣೆ ಏರ್ಪಡಿಸಲು ಬಂದಿದ್ದೇವೆ. ಯಶಸ್ವಿ ಆಗ್ತದೆ. ಸ್ವಾಮಿ ನಂಬಿ ಬಂದವರಿಗೆ ಯಾರೂ ಉಪವಾಸ ಹೋಗಿಲ್ಲ. ಇಲ್ಲಿವರೆಗೆ ಇತಿಹಾಸ ಹುಬ್ಬಳ್ಳಿ ಇತಿಹಾಸ ಒಳಗಿಲ್ಲ, ಯಾರೋ ಬಂದರೂ ಉಪವಾಸ ಹೋಗಿಲ್ಲ. ದುಡ್ಡು ತರಬೇಕಂತೇಳಿ ಜಾತ್ರೆ ಬರೋ ಅವಶ್ಯಕತೆ ಇಲ್ಲ. ದುಡ್ಡು ಇಲ್ಲದೆ ಬಂದು ಜಾತ್ರೆ ಆಕೈತಿ. ಆ ಸಿದ್ಧಾರೂಢ ಆಶೀರ್ವಾದ ಎಲ್ಲರಿಗೂ ಸಂಭವಿಸಲಿ ಅಂತ ಈ ಸಂದರ್ಭ ಹೇಳ್ತೀನಿ.
ನಂದು dharwad ಜಿಲ್ಲೆಯ ಕುಂದಗೋಳ ತಾಲೂಕಿನ ಅಲ್ಲಾಪುರ ಗ್ರಾಮ.
ಎಲ್ಲ
ಎ ಮಲ್ಲಿಕಾರ್ಜುನ ರೆಡ್ಡಿಯರ್ ಅಂತೇಳಿ ಗ್ರಾಮ ಪಂಚಾಯಿತಿ ಸದಸ್ಯ. ಎರಡನೇ ವರ್ಷ ಈ ಎರಡನೇ ಬಾರಿ ಈ ಸರಿ ಜಾತ್ರೆಗೆ ಪಾದಯಾತ್ರೆ ಮೂಲಕ ಬರ್ತಾ ಇದ್ದೇನೆ.
ಪಾದಯಾತ್ರೆ ಬಗ್ಗೆ
ಪಾದಯಾತ್ರೆ ಮಾಡೋ ಇಪ್ಪತ್ತು ಕಿಲೋಮೀಟ್ರಿಂದ ಪಾದಯಾತ್ರೆ ಮಾಡಿದ್ದೀನಿ. ಮತ್ತು ಅಜ್ಜನ ಜಾತ್ರೆ ವಿಶೇಷ ಮತ್ತು ಹಾಗೆ ಸಂತೋಷ್ ಲಾಡ್ dharwad ಜಿಲ್ಲಾ ಉಸ್ತುವಾರಿ ಸಚಿವರು ಇದಾರಲ್ಲ, ಅವರ ಹುಟ್ಟುಹಬ್ಬದ ಪ್ರಯುಕ್ತ ಎರಡನೇ ಬಾರಿಗೆ ಪಾದಯಾತ್ರೆ ಮೂಲಕ ಸಿದ್ಧಾರೂಢ ಅಜ್ಜನ ಒಂದು ಪೂಜೆ ಸಲ್ಲಿಸಿ ಅವರಿಗೆ ಈ ಸಿದ್ಧಾರೂಢ ಹೆಚ್ಚು ಆಯುಷ್ಯ ಆರೋಗ್ಯ ಕೊಡಲಿ, ಮುಂದಿನ ದಿನಮಾನಗಳಲ್ಲಿ ಅವರು ಮುಖ್ಯಮಂತ್ರಿ ಆಗಲಿ ಅಂತಕ್ಕಂಥ ಮಾತನ್ನು. ಯಾಕಂದ್ರೆ ಬಡವರ ಪರವಾಗಿ, ವಿದ್ಯಾರ್ಥಿಗಳ ಪರವಾಗಿ ಅವರ ಜಿಲ್ಲಾ ಉಸ್ತುವಾರಿ ಮಂತ್ರಿಯಾಗಿ ಬಡವರ ಪರವಾಗಿ ಅಧಿಕಾರ ಇರಲಿ ಇರದೇ ಇರಲಿ, ಬಡವರ ಪರವಾಗಿ ಯಾವತ್ತೂ ವಿಕಲಚೇತನರಿಗೆ, ವಿದ್ಯಾರ್ಥಿಗಳಿಗೆ ಫೀಸ್ ಇಲ್ಲ ಅಂದರು ಅವ್ರು ಮಾಡಿರ್ತಕ್ಕ ಬಹಳ ಅಭೂತಪೂರ್ವ ಜನರಿಗೆ ಮನಮುಟ್ಟುವಂಥ ಸಂತೋಷ್ ಲಾಡ.
ಪಾದಯಾತ್ರೆ ಪ್ರೇರಣೆ ಆದ್ರು ಯಾವ ಥರ ಪ್ರೇರಣೆ ಆಗತ್ತೆ ಪಾದಯಾತ್ರೆ ಮಾಡ್ಲಿಕ್ಕೆ?
ಈಗ ಅಜ್ಜನ ಶಕ್ತಿ, ನಾನು ಬೆಳಗ್ಗೆ ಹೊಲಕ್ಕೆ ಕಡ್ಲಿಕ್ಕಿತ್ರು ನನ್ನ ಕಾಲು ನೋವಾಗ್ಯಾವ. ಆದ್ರೆ ಅಜ್ಜನ ಮಟ್ಟಕ್ಕೆ ಅಲ್ಲಿಂದ ಇಪ್ಪತ್ತು ಕಿಲೋಮೀಟ್ರ್ ಬಂದ್ರು ಈಗಿನ ಮಟ್ಟ ನನ್ನ ಕಾಲು ಪಾದಯಾತ್ರೆ. ಅಂದ್ರೆ ಸಿದ್ಧಾರೂಢರ ಶಕ್ತಿ, ಸಿದ್ಧಾರೂಢರ ಹೆಂಗಂತಂದ್ರೆ ಈ ಇವತ್ತು ಈ ಇವತ್ತು ದೇಶದೊಳಗೆ ಈ ದೇಶದೊಳಗೆ ಎಲ್ಲಾದರೂ ನಮ್ಮ dharwad ಜಿಲ್ಲೆ ಹುಬ್ಬಳ್ಳಿ ಒಳಗೆ ಅದು ಸಿದ್ಧಾರೂಢರು. ಈ ಕಡೆ ಭಾಗದಾಗ ಮನಕ್ವಾಡ ಮಠ, ಈ ಕಡೆ ಭಾಗದಾಗ ನಾಗಲಿಂಗಜ್ಜ, ಶಿಸ್ನಾಳ ಶರೀಫರು, ಇವ್ರ ನಡುವೆ ಮಡಿವಾಳ ಅಜ್ಜಾರ ಇವ್ರ ನಡುವ್ರಿ ಇವ್ರು.
ಮಡಿವಾಳ ಅವರು.
ಅಂದ್ರೆ ಇಡೀ ದೇಶದೊಳಗೆ ಆ ಭಕ್ತಿ ಭಾವ ಎಲ್ಲಾದರೂ ಕಂಡು ಬಂದ್ರೆ ಅದು ನಮ್ಮ dharwad ಜಿಲ್ಲೆ ಹುಬ್ಬಳ್ಳಿ ನಮ್ಮ ಪುಣ್ಯ ಇಲ್ಲಿ ಹುಟ್ಟೇವಂತ. ಯಾವುದೋ ಬೇರೆ ರಾಜ್ಯದಾಗ ಎಲ್ಲಾರ ಹುಟ್ಟಿದ್ರೆ ಅಲ್ಲಿಂದ ಇಲ್ಲಿ ನಾವು ಅಜ್ಜನ ನೋಡಕ್ಕೆ ಬರ್ಬೇಕಾಗಿತ್ತು, ನಾವು ಇಲ್ಲೇ ಹುಟ್ಟೇವಿ. ಆದ್ರೆ ಆ ಪುಣ್ಯಾತ್ಮನ ಆಶೀರ್ವಾದ ಇಡೀ ನಾಡಿನಾಗ ಸಮೃದ್ಧಿ, ಮಳಿ ಬೆಳಿ ಈ ವರ್ಷ ಎಲ್ಲ ಚಲೋ ಆಗೈತಿ, ಮುಂದೂ ಆ ರೀತಿ ಆಗ್ತದೆ. ಈ ಸಿದ್ಧಾರೂಢನ ಜಾತ್ರೆ ಐತಲ್ಲ, ಇಷ್ಟು ಜನ ಇಡೀ ಯಾವ ಎಲ್ಲಾದ್ರೂ ನೀವು ಬೇಕಾದ್ರೆ ಬೇಕಾದ್ರೆ ಜಗತ್ತು ಪ್ರಸಿದ್ಧ ಎಲ್ಲ ದೇವಸ್ಥಾನಕ್ಕೆ ಹೋರಿ, ಎಲ್ಲ ಕಡೆ ಬಾಗ್ಲೈತಿ, ಬಾಗ್ಲ ಹಾಕ್ತಾರೆ. ಸಿದ್ಧಾವ ಮಠಕ್ಕೆ ಬಾಗ್ಲಿಲ್ಲ. ಹ್ಞೂ ಎಲ್ಲಾದ್ರೂ ಅನ್ನದಾಸ ಯಾವತ್ತೂ ನಿಂತಿಲ್ಲ, ಓಂ ನಮಃ ಶಿವ ಎಲ್ಲೇ ನಿಂತಿಲ್ಲ. ಅಂದ್ರೆ ಸಿದ್ಧಾರೂಢರ ಶಕ್ತಿ ಇಡೀ ದೇಶಕ್ಕೆ ಗೊತ್ತೈತಿ. ಇನ್ನು ಬೇರೆ ಬೇರೆ ರಾಜ್ಯದೊಳಗೆ ಅಪ್ಪಾರ ಮಠ ಕಟ್ಟ್ಯಾರ, ಮನಿಗೆ ಒಂದೊಂದು ಮಠ ಕಟ್ಟ್ಯಾರ. ಅಂದ್ರೆ ಅಪ್ಪಾರ ಶಕ್ತಿ ಇಲ್ಲ ಅಷ್ಟೇ ಅಲ್ಲದೆ ಇಡೀ ಜಗತ್ತು ಪ್ರಸಿದ್ಧ ಆಗೈತಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಸಿದ್ಧಾರ ಸಿದ್ಧಾರೂಢ ರಾಜ್ಯರ ಆಶೀರ್ವಾದ ಎಲ್ಲರೂ ಮೇಲೆ ಇರಲಿ, ಅದರಲ್ಲಿ ನಮ್ಮ dharwad ಜಿಲ್ಲಾ ಉಸ್ತುವಾರಿ ಸಚಿವರು ಸಂತೋಷ್ ಲಾಡ್ ಅವ್ರ ಮೇಲೆ ಹೆಚ್ಚಿಗೆ ಇರಲಿ ಅಂತಕ್ಕಂಥ ಮಾತನ್ನು ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತೇನೆ.